ಉಪಾಧ್ಯಕ್ಷರು, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಹೊನ್ನಾಳಿ ಇವರಿಗೆ ನಮ್ಮ ವೀರೇಶ್ ಅವರು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ಬೇಕಂತ ಹೇಳಿ ಕೇಳಿಕೊಳ್ತೇನೆ. ಅದೇ ರೀತಿ ಕರ್ನಾಟಕ ರಾಜ್ಯ ರೈತ ಸಂಘ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ಬೇಕಂತ ಕೇಳಿಕೊಳ್ತೇನೆ. ಕಾರ್ಯಕರ್ತ ಸಮಿತಿಯ ಸದಸ್ಯರಾದಂತಹ ರುದ್ರನಾಯಕರು ಬಂದರೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೂಗುಚ್ಛ ನೀಡಿ ಸ್ವಾಗತ ಕೋರ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಅದೇ ರೀತಿ ಬಂದಿರತಕ್ಕಂತ ರಾಜ್ಯ ಹಸಿರು ಸೇನೆ, ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಬಿಟ್ಟು ಸ್ವಾಗತವನ್ನು ಕೋರ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೇನೆ. ಅದೇ ರೀತಿ ಕೃಷಿಕ ಪ್ರಗತಿಪರ ರೈತರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಕೃಷಿ ಇಲಾಖೆ ಪರವಾಗಿ, ವೈಯಕ್ತಿಕವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ಮುಖ್ಯ ಕೇಂದ್ರ ಬಿಂದುವಂತಹ ರೈತರು ತಾವೆಲ್ಲರೂ ಬಂದಿದ್ದೀರಿ, ತಮಗೂ ಕೂಡ ಕೃಷಿ ಇಲಾಖೆ ಹೊನ್ನಾಳಿ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಎಲ್ಲರಿಗೂ ರೈತ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಏನಪ್ಪಾ ಅಂತಂದ್ರೆ, ರೈತರು ಏನನ್ನು ಅಪೇಕ್ಷಿಸದೆ ನಾವು ಇನ್ವೆಸ್ಟ್ ಮಾಡ್ತೀವಿ. ಈಗ ಬಿಸ್ನೆಸ್ ಮ್ಯಾನ್ಗಳು ಏನಪ್ಪಾ ಅಂತಂದ್ರೆ, ಇಷ್ಟು ಬಂಡವಾಳ ಹಾಕಿದ್ರೆ ಅದರಿಂದ ನಮಗೆ ಲಾಭ ಬರ್ತದೆ ಅಂತೇಳಿ ತಲೆ ಇರ್ತದೆ. ಮತ್ತೆ ರೈತ ಹಂಗಲ್ಲ, ಅವ್ನು ಏನ್ ಬಂಡವಾಳ ಹಾಕಿರ್ತಾನಲ್ಲ, ಮಳೆ ಬಂತಪ್ಪ ಅಂತಂದ್ರೆ ಬಂತು, ಹೋತಂತಂದ್ರೆ ಹೋತು. ಅವ್ನು ಏನನ್ನು ಅಪೇಕ್ಷೆ ಮಾಡೋದಿಲ್ಲ. ರೈತ ಅನ್ನೋದು ನಮ್ಮ ದೇಶದಲ್ಲಿ ನಾವೇನ್ ಮಾಡ್ತೀವಿ, ದೇವರನ್ನಾಗಿ ಪೂಜೆ ಮಾಡ್ತೀವಿ. ಈ ರೈತ ದಿನಾಚರಣೆಯನ್ನ ಯಾಕೆ ಮಾಡ್ತೀವಪ್ಪ ಅಂತಂದ್ರೆ, ರೈತರ ಒಂದು ಶ್ರೇಯ ಅಭಿವೃದ್ಧಿಗೆ ಸರ್ಕಾರಗಳು ಪ್ರತಿ ವರ್ಷನೂ ಕೂಡ ನೆನ್ಪು ಮಾಡಿಕೊಳ್ಳಿ. ನಮ್ಮ ರಾಷ್ಟ್ರದ 5ನೇ ಪ್ರಧಾನಮಂತ್ರಿ ಆದಂತಹ ಚೌಧರಿ ಚರಣ್ ಸಿಂಗ್ ಅವರು ಏನಪ್ಪಾ ಅಂತಂದ್ರೆ 1979-80ರಲ್ಲಿ ಈ ದೇಶದ ಪ್ರಧಾನಿಯಾಗಿದ್ರು. ಅವ್ರು ಏನಪ್ಪಾ ಅಂತಂದ್ರೆ ಕೃಷಿ ಮತ್ತು ಕೃಷಿ ಜನಾಂಗದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿ ವಹಿಸಿದ್ರು. ಬರೀ ಏನಪ್ಪಾ ಅಂದ್ರೆ ಕೃಷಿ ಬಗ್ಗೆ, ರೈತರ ಒಂದು ಕಲ್ಯಾಣಕ್ಕಾಗಿ ಅವ್ರು ಏನಪ್ಪಾ ಅಂದ್ರೆ ದುಡಿದ್ರು. ಅದರ ಸಲುವಾಗಿ ಏನ್ ಮಾಡಿದ್ರು ಕೇಂದ್ರ ಸರ್ಕಾರದವರು 2001ರಲ್ಲಿ ರೈತರ ಒಂದು ಏನಪ್ಪಾ ಅಂತಂದ್ರೆ ನಾವು ದಿನಾಚರಣೆ ಮಾಡ್ಬೇಕಂತಂದ್ರೆ, ರೈತರ ಬಗ್ಗೆ ಏನಾರ ಕಾಳಜಿ ವಹಿಸ್ಬೇಕಪ್ಪ ಅಂತಂದ್ರೆ, ನಮ್ಮ ಮಾಜಿ ಪ್ರಧಾನಿಗಳು ಅವರು ನಮ್ಮನ್ನೆಲ್ಲ ಎಷ್ಟು ಕೆಲಸ ಮಾಡಿದ್ದಾರೆ, ಅವರು ಒಂದು ಜನ್ಮ ದಿನಾಂಗದ ಅಂಗವಾಗಿ ನಾವು ಈ ರೈತ ದಿನಾಚರಣೆ ಮಾಡ್ಬೇಕಂತ ಹೇಳಿ 2001ರಲ್ಲಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿ ರೈತ ದಿನಾಚರಣೆ ಮಾಡಿದ್ರು. ಆದ್ರೂ ಸಹಿತ ನಾವೆಲ್ಲ ಕೃಷಿ ಇಲಾಖೆಯವರು, ಕೃಷಿ ಆಮೇಲೆ ರೈತ ಸಂಘದವರು ಎಲ್ಲರೂ ಕೂಡ ಏನ್ ಮಾಡ್ತಿದ್ವಿ, ನಾವು ರೈತರ ಅಭಿವೃದ್ಧಿ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ವಿ, ಪಣ ತೊಟ್ಟಿದ್ವಿ. ಆದ್ರೆ ನಾವೊಬ್ಬ ಕೃಷಿ ಅಧಿಕಾರಿಯಾಗಿ ನಮ್ಮ ಎಲ್ಲಾ ರೈತರಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ, ನಮ್ಮ ರೈತರಲ್ಲಿ ಒಗ್ಗಟ್ಟಿಲ್ಲ.
ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಹೇಗೆ ತಗೋಬೇಕು ಅನ್ನೋದು ಗೊತ್ತಿಲ್ಲ. ಯಾಕಂತಂದ್ರೆ ನಾನು ನೋಡಿದ್ರೆ, ನಾನು ಒಬ್ಬ ರೈತನೇ, ಏನ್ ಮಾಡ್ತೀವಿ ಗೊತ್ತಾ, ನಮಗೆ ಯಾವ್ದೋ ಒಂದು ಮೆಟೀರಿಯಲ್ ಯೂಸ್ ಬೇಕಾಗುತ್ತೆ. ನಮ್ಮ ಕೃಷಿ ಇಲಾಖೆಯಿಂದ ಸಬ್ಸಿಡಿ ಕೊಡ್ತೀವಿ. ಈಗ ಸ್ಲ್ಯಾಶರ್ ಬೇಕಾಗಿರ್ತದೆ. ನನ್ನ ತೋಟ ಎಷ್ಟಿರ್ತಪ್ಪ, 3 ಎಕರೆ ಇರ್ತದೆ. 3 ಎಕರೆ ಇದ್ದಾಗ ನನಗೆ ನಾನು ಬರೀ ಪದೇ ವರ್ಷ ವರ್ಷ ನಾನು ಏನ್ ಮಾಡ್ತೀನಿ ಅಂತಂದ್ರೆ 20,000 ರೂಪಾಯಿ ಹಾಕ್ತೀನಿ, 30,000 ರೂಪಾಯಿ ಹಾಕ್ತೀನಿ ಅಂತ ಹೇಳಿ ಏನ್ ಮಾಡ್ತೀನಿ, ಆ ಸ್ಲ್ಯಾಶರ್ ಅನ್ನ ತಗೊಂಡ್ ಬರ್ತೇನೆ. ಈಗ ಮುಖ್ಯವಾಗಿ ಬೇಕಾಗಿರೋದನ್ನ ಅದೇನ್ ಮಾಡ್ತೀನಪ್ಪ ಅಂತಂದ್ರೆ, ಸ್ವಲ್ಪ ದಿವಸ ಆದ್ಮೇಲೆ ನಾನು ಮಾಡ್ತೀನಿ, ಕೃಷಿ ಬಗ್ಗೆ ನಾನು ಕಾಳಜಿನೇ ನಾನು ಹೋಗ್ಬಿಡ್ತದೆ, ಅಷ್ಟು ಆಸಕ್ತಿ ಇರೋದಿಲ್ಲ. ಅವೆಲ್ಲ ಏನ್ ಮಾಡ್ತವೆ ಅಂತಂದ್ರೆ, ನಾವೇನ್ ಪರಿಕರ ತಗೊಂಡ್ರು ಏನ್ ಮೆಟೀರಿಯಲ್ ತಗೊಂಡ್ರು ಮೂಲೆಗುಂಪು ಸೇರ್ತವೆ. ಅದಕ್ಕೋಸ್ಕರ ನಾವು ರೈತರು, ನಾವು ಬಂದು ಬಹಳಷ್ಟು ಜನ ನೋಡ್ತೀವಿ, ರೈತರು 50,000, 1 ಲಕ್ಷ, 1.5 ಲಕ್ಷ ಖರ್ಚು ಮಾಡಿ ಎಲ್ಲಾ ಪರಿಕರಗಳನ್ನು ಇಕ್ವಿಪ್ಮೆಂಟ್ಸ್ ತಗೊಂತಿರ್ತಾರೆ. ಬಟ್ ಅದರ ಸದುಪಯೋಗವನ್ನ ಯಾರು ಕೂಡ ಪಡ್ಕೊಳ್ಳೋದಿಲ್ಲ. 2 ವರ್ಷ ತಗೊಂತಾರೆ, ಆಮೇಲೆ ಅಲ್ಲಿ ನಾವು ಫೀಲ್ಡಿಗೆ ಹೋದಾಗ ಆ ಮೆಟೀರಿಯಲ್ ಸಹಿತ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಸ್ವಾವಲಂಬಿಯಾಗಿ ರೈತರು ಬದುಕಬೇಕಪ್ಪ ಅಂತಂದ್ರೆ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ಪಕ್ಕದವ್ನು ಯಾರು ಏನು ಮಾಡ್ತಾನೆ ಅಂತಂದ್ರೆ ನಾನು ಅದೇ ಮಾಡಕ್ ಹೋಗ್ತೀನಿ ಅಂತಂದ್ರೆ ಆಗೋದಿಲ್ಲ, ಹೌದಾ? ಅದಕ್ಕೋಸ್ಕರ ನಾವೆಲ್ಲರೂ ರೈತರು ಒಗ್ಗಟ್ಟಾಗಿ ಸಾಮೂಹಿಕವಾಗಿ ನಾವು ಕೃಷಿ ಮಾಡಿದ್ರೆ ಮಾತ್ರ ಈ ದೇಶದಲ್ಲಿ ನಾವು ಕೃಷಿಯಲ್ಲಿ ಸಾಧನೆ ಮಾಡಕ್ಕಾಗತ್ತೆ. ಇಲ್ಲ ಅಂತಂದ್ರೆ ಕೃಷಿಯಲ್ಲಿ ಸಾಧನೆ ಮಾಡಕ್ ಆಗೋದಿಲ್ಲ. ಇವಾಗ ಏನಪ್ಪಾ ಅಂತಂದ್ರೆ, ಅಡಿಕೆ ಅಂದ್ರೆ ಎಲ್ಲರೂ ಅಡಿಕೆನೇ ಬೆಳೀತಾ ಇದಾರೆ, ಮೆಕ್ಕೆಜೋಳ ಅಂತಂದ್ರೆ ಎಲ್ಲರೂ ಮೆಕ್ಕೆಜೋಳನೇ ಬರ್ಬಿಡೋದು. ಅದಕ್ಕೋಸ್ಕರ ಸಮಗ್ರವಾದಂತಹ ಯೋಜನೆಗಳನ್ನ ನಾವು ರೂಪಿಸಿಕೊಂಡಾಗ ಮಾತ್ರ ನಾವು ಕೃಷಿಯಲ್ಲಿ ಮುಂದುವರಿಬಹುದು. ನಾವೇನಪ್ಪಾ ಅಂತಂದ್ರೆ, ನಾ ಕಳೆದ 4 ವರ್ಷದಿಂದ ಇದೇ ತಾಲೂಕಿನಲ್ಲಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಕೃಷಿ ಇಲಾಖೆಯಿಂದ ಬಂದಿರತಕ್ಕಂಥ ಸಹಾಯವನ್ನ ಎಲ್ಲರಿಗೂ ಕೊಡಕ್ಕಾಗೋದಿಲ್ಲ, ಕೆಲವೊಬ್ಬರು ಮಾತ್ರ ಆಸಕ್ತಿ. ಯಾಕಂತಂದ್ರೆ ಇಲ್ಲಿ ರೈತರ ಮೆಂಟಾಲಿಟಿ ಎಲ್ಲರದು ಅಲ್ಲ, ನಾನು ಹೇಳ್ತಾ ಇರೋದು ಎಲ್ಲರದು ಅಲ್ಲ. ಕೆಲವೊಬ್ರು ಏನ್ ಮಾಡ್ತಪ್ಪ ಅಂತಂದ್ರೆ ಮಧ್ಯವರ್ತಿಗಳು ಬರ್ತಾರೆ. ನಾ ಯಾರೇ ಬಂದು ಮಧ್ಯವರ್ತಿಗಳು ಬಂತು ಅಂದ್ರೆ ನಮ್ಮ ಇಲಾಖೆಯಲ್ಲಿ ನಾವು ಮೊದಲೇ ಅವ್ರಿಗೆ ಆಸ್ಪತ್ರೆ ಕೊಡಲಾರ್ದೆ ನೇರವಾಗಿ ರೈತರು ಬಂದು ರೈತರೇ ಏನ್ ಮಾಡ್ತಪ್ಪ ಅಂತಂದ್ರೆ ಆ ಯೋಜನೆಯನ್ನ ಸದುಪಯೋಗ ಪಡಿಸ್ಕೋಬೇಕು. ಹಂಗಾದ್ರೆ ಮಾತ್ರ ನೇರವಾಗಿ ರೈತರಿಗೆ ಏನಪ್ಪಾ ಅಂತಂದ್ರೆ ಉಪಯೋಗ ಆಗುತ್ತೆ. ನಾವು ದೊಡ್ಡೇರಿಯಲ್ಲಿ ಒಬ್ರು ರೈತರು, ಬೆಲಮೂರಿಯಲ್ಲಿ ಒಬ್ರು, ಆಮೇಲೆ ಯಸ್ಮಲಾಪುರದಲ್ಲಿ ಒಬ್ರು ರೈತರನ್ನ ಏನ್ ಮಾಡಿವಿ ಅಂತಂದ್ರೆ ಕೃಷಿ ಇಲಾಖೆ ಸೌಲಭ್ಯ ಕೊಟ್ಟು ಅವ್ರು ಏನಪ್ಪಾ ಅಂತಂದ್ರೆ ಒಂದು ಮಾಡೆಲ್ ರೈತರಾಗಿ ಮಾಡಿದ್ದೇವೆ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಅವ್ರನ್ನ ನೋಡಿ ಡಿಸಮಿನೇಷನ್ ಆಫ್ ನಾವೇನ್ ಮಾಡ್ತೀವಿ ಟೆಕ್ನಾಲಜೀಸ್ ಅಂತ ಹೇಳಿ ಅವ್ರ ಅಭಿವೃದ್ಧಿ ಹೇಗೆ ಹೊಂದ್ತಿದ್ದಾರೆ ಅಂತ ಹೇಳಿ ನಾವು ಕೃಷಿಯಲ್ಲಿ ಹೇಗೆ ಆದಾಯ ಗಳಿಸ್ಬೇಕಂತ ಹೇಳಿ ಅವ್ರನ್ನ 4 ಜನ ರೆಡಿ ಮಾಡಿದೀವಿ. ಅವ್ರು ಬಹಳ ಒಳ್ಳೆ ರೈತರು ಅಂತಂದ್ರೆ ಎಲ್ಲರಿಗೂ ಮಾಡಲಾಗಿದ್ದಾರೆ ಇವತ್ತು ಅವರು. ಅದಕ್ಕೋಸ್ಕರ ನಾನು ಎಲ್ಲಾ ರೈತರಲ್ಲಿ ಮನವಿ ಮಾಡ್ಕೊಳ್ಳೋದು ಅಂತಂದ್ರೆ ಸರ್ಕಾರದ ಯೋಜನೆಗಳೆಲ್ಲ ಊಟದಲ್ಲಿ ಉಪ್ಪಿನಕಾಯಿ ಹಂಗೆ ನೀವು ಯೂಸ್ ಮಾಡ್ಬೇಕು. ಯಾಕಂದ್ರೆ ರುಚಿಗೆ ತಕ್ಕಂತೆ ಅಷ್ಟೇ. ನೀವೆಲ್ಲರೂ ಕೇಳ್ತೀರಿ ಊಟನೇ ಮಾಡ್ರಿ, ಊಟನೇ ಕೊಡ್ರಿ, ಮದುವೆ ಮಾಡಿಸ್ರಿ ಅನ್ನೋ ಲೆಕ್ಕಕ್ಕೆ ರೈತರು.
ದಯಮಾಡಿ ತಮ್ಮೆಲ್ಲರೆಲ್ಲ ನಾನು ಏನ್ ಕೇಳ್ಕೊಂತೀನಿ ಅಂತಂದ್ರೆ, ವ್ಯವಸಾಯ ಅನ್ನೋದು ಏನಾಗೈತೆ ಅಂತಂದ್ರೆ, ಮನೇಲಿ ಒಬ್ನು ವ್ಯವಸಾಯ ಮಾಡ್ತಿರ್ತಾನೆ, ಹೋಗ್ತಿರೋ ಎಲ್ಲರೂ ನಾವು ಕುಂತು ತಿನ್ನಕತ್ತೀವಿ. ಅವ್ರು ಯಾರು ಸಪೋರ್ಟ್ ಮಾಡ್ತಾರೆ ರೈತರಿಗೆ? ನಾವು ಒಬ್ಬನೇ ಸೇತಿರ್ತಾನ ಬೆಳಗಿಂದ ಸಂಜೆ ತನಕ. ನೀವು ಅವನೇ ಕರ್ಕೊಂಡ್ ಬರ್ಬೇಕು, ನೀವು ದನಕ್ಕೆ ನೀರು ಕೊಡಿಸ್ಬೇಕು, ಎಲ್ಲ ಉಳುಮೆನೂ ಅವನೇ ಮಾಡ್ಬೇಕು. ಉಳಿದವ್ರು ನಾಲ್ಕು ಮಂದಿ ಏನ್ ಮಾಡಕತ್ತಾರ ಅಂತಂದ್ರೆ ಮೊಬೈಲ್ ನೋಡ್ಕೊಂಡ್ ಮನೆಗೆ ಕುಂತಾರ ಆರಾಮಲ್ಲಿ. ಏನ್ ಹೇಳಕತ್ತಾರಪ್ಪ ಅಂತಂದ್ರೆ, ನಾನು ಆ ಮನೆಗೆ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ. ನಾವೆಲ್ಲ ಕೃಷಿಯಿಂದ ನಾವು ದೂರ ಹೋಗ್ತೀವಿ. ಯಾಕಪ್ಪ ಅಂತಂದ್ರೆ ಈ ಮೊಬೈಲ್ ಬಂದಾನೆ ಅಂತಂದ್ರೆ ನಾವು ಜೀವನ ಶೈಲಿನ ಬದಲಾವಣೆ ಮಾಡ್ಕೊಂಡ್ಬಿಟ್ಟಿವಿ. ಇವತ್ತು ಯಾರು ದನಕರನ್ನು ಕಟ್ಟಕ್ಕೆ ಮುಂದ್ ಬರ್ತಾ ಇಲ್ಲ. ಯಾಕಂದ್ರೆ ಸಗಣಿ ಅಂತಂದ್ರೆ ವಾಸನೆ ಅಂತಾರಂತೆ. ಈ ದೇಶದ ಸಂಸ್ಕೃತಿನ ನಾವು ಮಾಡ್ಕೊಂಡು ತಿನ್ನಕತ್ತೀವಿ. ಅದಕ್ಕೋಸ್ಕರ ನಾನು ಎಲ್ಲರಲ್ಲೂ ಕೈ ಬೆಳ್ಕೊಂಡು ನಿಮ್ಗೆ ಕೇಳ್ಕೊತೀನಿ ಅಂತಂದ್ರೆ, ಹಸುಗಳನ್ನು ಸಾಕಿ, ಹೈನುಗಾರಿಕೆಯನ್ನು ಮಾಡಿ, ಆ ದೇವರಂತ ನಾವು ಪೂಜೆ ಮಾಡ್ತೀವಿ. ನಮ್ಮ ದೇಶ ಏನಪ್ಪಾ ಅಂತಂದ್ರೆ ಎಲ್ಲದರಲ್ಲೂ ನಾವು ದೇವರನ್ನ ಕಾಣ್ತಿದೀವಿ. ಅದಕ್ಕೋಸ್ಕರ ಈ ನಾಡಿನ, ಈ ದೇಶ ಏನಪ್ಪಾ ಅಂತಂದ್ರೆ ಪರಿಸರ ಸಂಪತ್ತು ಉಳಿದೈತಿ. ಈ ಬೇರೆ ದೇಶಗಳಲ್ಲಿ ನೋಡಿ, ಗೊತ್ತಾಯ್ತಾ? ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಮುಖ್ಯವಾಗಿ ರೈತರಲ್ಲಿ ಬೇಕಾಗಿರುವಂತದ್ದು ಒಗ್ಗಟ್ಟು. ಮನೆಯಲ್ಲಿ ಒಬ್ಬ ರೈತ ಕೃಷಿ ಮಾಡ್ತಾನ ಅಂತಂದ್ರೆ ಕೃಷಿ ಹೆಂಗಂತಂದ್ರೆ ನೀ ಸಹಾಯ, ಮನೆ ಮಂದಿ ಎಲ್ಲ ಸಹಾಯ ಅನ್ನಂಗೆ. ನಾವೇನು ರೈತರು ಏನಪ್ಪಾ ಅಂತಂದ್ರೆ ದಿವಸ ನಾವು ಲೆಕ್ಕ ಕೂಲಿ ನೋಡ್ಕೊಂಡು ಹೋದ್ವಿ ಅಂತಂತಂದ್ರೆ ನಮ್ಮ ರೈತರಿಗೆ ಏನು ಆದಾಯವೇ ಇಲ್ಲ. ಅದಕ್ಕೋಸ್ಕರ ಒಬ್ಬ ಮನೆಯಲ್ಲಿ ಕೃಷಿ ಮಾಡ್ತಾನೆ ಅಂತಂದ್ರೆ ಅವನು ದೇವರಂತೆ ಕಾಣ್ಬೇಕು. ಅವನು ಮನೆಯಲ್ಲಿರುವಂತ ಎಲ್ಲಾ ಸದಸ್ಯರು ಅವನು ಗೌರವಿಸಿ ಅವನ ಕೆಲಸಕ್ಕೆ ಏನಾಗಬೇಕು ಅಂದ್ರೆ ಸಹಕಾರಿಯಾಗಬೇಕು. ಅದಕ್ಕೋಸ್ಕರ ತಮ್ಮೆಲ್ಲರೂ ನಾನು ಕೈ ಮುಗಿದು ಕೇಳ್ಕೊಂತಿದ್ದೀನಿ. ಕೃಷಿ ಅಂತಂದ್ರೆ ಬರೀ ಕೃಷಿ ಬೆಳೆಗಳಲ್ಲ, ಕೃಷಿಯೇತರ ಚಟುವಟಿಕೆಗಳನ್ನು ಸಹಿತ ಮಾಡ್ಕೋಬೇಕು. ಏನಪ್ಪಾ ನಾನು ಕಂಡ ಏನ್ ಮಾಡಿದ್ವಿ ಗೊತ್ತಾ, ಈ ಹೊಳೆ ಮೇಲ್ಭಾಗದಲ್ಲೆಲ್ಲ ಇನ್ನೂ ಕೂಡ ಹೈನುಗಾರಿಕೆಗಳನ್ನು ಮಾಡ್ತಾರೆ. ಈ ಹೊಳೆ ಕೆಳಗೆ ಹೋದಂಗೆಲ್ಲ ಏನಪ್ಪಾ ಅಂತಂದ್ರೆ ಅಡಿಕೆ ಹಿಂದೆ ಹೊಂಟಿದೀವಿ. ಅಡಿಕೆ ಹಿಂದೆ ಹೋದ್ರೆ ಮುಂದೆ ಏನಾಗತ್ತಪ್ಪ ಅಂತಂದ್ರೆ ಅದ್ರ ರೇಟ್ ಕಡಿಮೆ ಆತಪ್ಪ ಅಂತಂದ್ರೆ ನಾವೆಲ್ಲರೂ ಬೀದಿಪಾಲು. ಇದಂತೂ ಪಕ್ಕ ಐತಿ. 50,000 ರೂಪಾಯಿ ಅಡಿಕೆ ಬೆಳಕತ್ತೀವಿ, ಮುಂದೊಂದ್ ದಿವಸ ಅದ್ರ ರೇಟ್ ಕಡಿಮೆ, ದರ ಕಡಿಮೆ ಆತಪ್ಪ ಅಂತಂದ್ರೆ ನಾವೆಲ್ಲರೂ ಓಡಿ ಬಿಡ್ತೀವಿ. ಅದಕ್ಕೋಸ್ಕರ ಅಡಿಕೆ ಬೆಳೆ ಅಷ್ಟೇ ಬೆಳೆಯಾರದೆ ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳನ್ನು ಮಾಡ್ಕೊಂಡ್ರೆ ಮಾತ್ರ ನಾವು ಕೃಷಿಯಲ್ಲಿ ಸಾಧನೆ ಮಾಡ್ಬೋದಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ನನಗೆ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಯಾರೊಬ್ರು.
ನೀವು ಬರೋಣ.
ಅಧಿಕಾರಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ರೈತನನ್ನ ಕುರಿತು ಎಷ್ಟು ಅದ್ಭುತವಾದಂತ ಮಾತನ್ನು ಹೇಳಿರ್ತಕ್ಕಂಥದ್ದು ನಾವು ಗಮನಿಸಿದ್ರೆ, ಇವತ್ತು ರೈತನ ಈಗಿನ ಕಾಲದ ಸ್ಥಿತಿಯನ್ನು ನಾವು ನೋಡಿದಾಗ, ಯೋಚನೆ ಮಾಡಿದಾಗ ಎಂಥ ಪರಿಸ್ಥಿತಿಯನ್ನು ಇವತ್ತು ರೈತ ಅನುಭವಿಸ್ತಿದ್ದಾನೆ ಅಂತಕ್ಕಂಥದ್ದು ನಮಗೆ ಶೋಚನೀಯ ಸ್ಥಿತಿಯಾಗಿದೆ.
ನಾವು ಮನಗಂಡ್ಬೇಕು. ಈಗ ಏನಾಗಿದೆ ಅಂದ್ರೆ, ಕೈ ಮೊಸರಾದ್ರೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಗಾದೆ ಇದೆ. ವೇದ ಸುಳ್ಳಾದ್ರೆ ಗಾದೆ ಸುಳ್ಳಾಗಲ್ಲ. ನಾವು ಕಷ್ಟಪಟ್ಟು ಯಾರು ದುಡಿಲಿಕ್ಕೆ ಯಾರು ಇಲ್ಲ ಈಗ ರೈತರು ನಾವೆಲ್ಲರೂ. ಏನಾಗಿದೆ ಅಂದ್ರೆ, ನಾವು ಸಮಗ್ರ ಬೆಳೆಯನ್ನ ಯಾಕೆ ಬೆಳೀತಾ ಇಲ್ಲ, ನಾವು ಅಭಿವೃದ್ಧಿ ಕಾಣಕ್ ಆಗ್ತಾ ಇಲ್ಲ. ಆಲ್ರೆಡಿ ಕೊರೋನಾ ಬಂತು, ಬರಗಾಲ ಬಂತು, ಅತಿವೃಷ್ಟಿ ಬಂತು ಅಂತ ಅಂತೀವಿ ನಾವು. ಯಾಕೆ ಅಂದ್ರೆ ನಮ್ಮ ಸಮಗ್ರ ಬೆಳೆ ಬೆಳೆದ್ರೆ ಯಾವ್ದಾರ ಒಂದು ನಮ್ಮನ್ನ ಕೈ ಹಿಡಿಯುತ್ತೆ. ನಾವೇನ್ ಮಾಡ್ತೇವೆ ಅಂದ್ರೆ, ಯಾವ್ದೋ ಒಂದು ಟೊಮೊಟೊ ರೇಟ್ ಜಾಸ್ತಿ ಆಯ್ತು ಅಂದ್ರೆ ಟೊಮೊಟೊ ಹಾಕೋದನ್ನ ಕಲಿತೀವಿ. ಇಲ್ಲ ನಮಗೆ ಸೋಂಬೇರಿ ಬೆಳೆ ಅಂತ ಅಂತಾನೆ ಹೆಸರುವಾಸಿ ಆಗಿದೆ ಮೆಕ್ಕೆಜೋಳ. ಈಗ ಏನಾಗ್ಬಿಡುತ್ತೆ ಅಂದ್ರೆ, ಮಿಷಿನ್ ಅಲ್ಲಿ ಬಿತ್ಬಿಡೋದು, ಆಮೇಲೆ ಲಾಡಿ ಸುಳಿಯೋದು, ಟಿಂಜರ್ ಹೊಡಿಯೋದು ಮಾಡ್ತೀವಿ, ಮತ್ ತಿರ್ಗಾ ಹೋಗೋದಿಲ್ಲ. ಈಗ ಆಲ್ರೆಡಿ ಈಗ ಅದು ಕಟಾವನ್ನ ಮೊದ್ಲೇನ್ ರೈತರು ಮಾಡ್ತಾ ಇದ್ವಿ, ಈಗ ಅದು ಬಿಟ್ಟು ಬಿಟ್ವಿ ನಾವು.
ರೈತ ನಾವಾಗಿ ದುಡಿದ್ರೆ ಮಾತ್ರ ಸಾಧ್ಯ. ಯಾವ ರಾಜಕಾರಣಿಗಳು ಎಲ್ಲೂ ಬರೋದಿಲ್ಲ. ನಮ್ಮ ಬಸವಣ್ಣಪ್ಪ ಮಾತು ಹೇಳಿದ್ರು, ಅವ್ರಿಂದ ಹೋಗ್ತಾರೆ, ಹಿಂದೆ ಹೋಗ್ತಾರೆ, ಅವ್ರಿಗೆ ಅವ್ರ ಕೆಲಸ ಆಗುತ್ತೆ, ಹೋಗ್ಬಿಡ್ತಾರೆ. ಅವ್ರು ಮನೆ ಕೆಲಸ ಬೇಕಪ್ಪ, ಮನೆ ಕೆಲಸ ಬೇಕು, ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ, ಏನ್ ಮಾಡೋಕ್ಕಾಗಲ್ಲ. ನಾವು ಶ್ರದ್ಧೆಯಿಂದ ದುಡಿದ್ರೆ ಮಾಡಿದ್ರೆ, ಹೊಲದಲ್ಲಿ ಮಾಡಿದ್ರೆ ನಾವು ಬೆಳೆದ್ರೆ ಸಾಧ್ಯ. ಇವತ್ತು ರೈತ ದಿನಾಚರಣೆಗೆ ಏನಪ್ಪಾ ಅಂದ್ರೆ ಮುಖ್ಯ ವಿಚಾರ, ಎಲ್ಲ ಏನೇ ತಂತ್ರಜ್ಞಾನ ಬಂದ್ರು ನಾವು ಫಸ್ಟ್ ಊಟ ಬೇಕಲ್ಲ, ಮೊದಲನೇನು ರೈತನೇ. ಒಂದು ರೈತರ ಆಪತ್ತೇನಪ್ಪ ಅಂದ್ರೆ, ಇವತ್ತು ನಾವು ನೋಡ್ತಾ ಇದ್ದೇವೆ, ನಾನು ಹೋದ ಸಾರಿ 3,500 ಭತ್ತ ಮಾಡಿದ್ದೆ ರೇಟ್ 3,500, ಇವತ್ತು 2,500. ಆದ್ರೂ ನಾವು ಭತ್ತ ಕೊಟ್ಬಿಡ್ತೀವಿ, ಕಡಿಮೆ ಮಾಡಲ್ಲ ನಾವು ರೈತರು ಅಲ್ವಾ? ರೈತ ಅದೇ ಅನ್ನದಾತ ಅನ್ನೋದು. 1,000 ಡಿಫರೆನ್ಸು ಭತ್ತ ರೇಟ್ ಇವತ್ತು 2,500, ಹೋದ ಸಾರಿ 3,500 ಅಲ್ವಾ? ಹಾಗಾಗಿ ರೈತ ಇವತ್ತು ಅವನ ಅನ್ನದಾತನೇ ಹೌದು. ನಾವು ಹೋಗ್ತೀವಿ, ಆ ವಿಷಯ ನಾವೇ ಕೆಲಸ ಮಾಡಬೇಕು. ಕೊಡೋದನ್ನ ಅವನೇ. ಈಗ ಇವತ್ತು ಎಲ್ಲ ತಂತ್ರಜ್ಞಾನ, ಕಂಪ್ಯೂಟರ್ ಏನೇ ಬಂಸ ಅನ್ನ ತಿಂದರೆ ಮುಂದೆ ಹೋದರೆ ಯಾವುದೇ ಕೆಲಸ ಆಗಲ್ಲ. ಇವತ್ತು ರೈತ ನಿಜವಾಗಲೂ ದೇಶಕ್ಕೆ ಅನ್ನ ಕೊಡೋದು ಮೊದಲನೇ ವ್ಯಕ್ತಿ ಅಂದ್ರೆ ರೈತ. ಹಾಗಾಗಿ ಇವತ್ತು ನಾವು ರೈತ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಸಂತೋಷ ವಿಚಾರ. ಇವತ್ತು ಜಿಲ್ಲಾ ಪ್ರತಿನಿಧಿ, ರಾಜ್ಯ ಪ್ರತಿನಿಧಿ, ತಾಲೂಕು ಪ್ರತಿನಿಧಿ ಎಲ್ಲ ಸೇರ್ತಾರೆ. ಜಗದೀಶ್ ಅವರು ಮತ್ತು ಇವರು ಕಬ್ಬಸಪ್ಪನವರು, ಬಸವಣ್ಣಪ್ಪರು, ಸಂತೋಷ ವಿಚಾರ. ರೈತ ದಯವಿಟ್ಟು ಏನ್ ಗೊತ್ತಾ, ಒಂದು ಕೈ ಹೊಡೆದ ಇವತ್ತು ನನ್ನ ಮಗ BSc ಮಾಡ್ಕೊಂಡು ನಾನು ಕರ್ಸ್ಕೊಂಡು ಹೋದಂಗೆ ನಾನು ಅವನ ನೌಕರಿ ಕಳ್ಸಿಲ್ಲ. ಒಂದು ಕಡೆ ತೋಟ ಇದೆ, ಒಂದು ಕಡೆ ನೀರಾವರಿ ಇದೆ. ಊಟಕ್ಕೆ ಭತ್ತ ಆಯ್ತು, ದುಡ್ಡು ಖರ್ಚಿಗೆ ದುಡ್ಡು ಆಯ್ತು, ಸಾಕು, ಯಾವ ನೌಕರಿ ಬೇಡ ಅಲ್ವಾ? ಆರಾಮಾಗಿ ಯಾಕೆ ನಮ್ಮ ಮಕ್ಕಳನ್ನ ಹಿಂದೆ ಮಾಡಿ ಅವನೆಲ್ಲ ಫಾರಿನ್ ಆಗಿರ್ತಾನೆ, ಅವನ ಬರ್ದಿಗೆ ತನಕ ಸತ್ತೋಗಿರ್ತಾರೆ, ಓಡೋದೇ ಇಲ್ಲ ಅಂತ ಪ್ರಶ್ನೆ ಬಂದಿದೆ. ದಯವಿಟ್ಟು ರೈತರ ನಿಮ್ಮ ಸ್ವಂತಕ್ಕೆ ಇವತ್ತು ಒಂದು ಕುರಿ, ಒಂದು ದನಗಳು ಎಮ್ಮೆ ಕಟ್ಕೊಂಡು, ಒಂದೇ ಒಂದು ಕಟ್ಕೊಂಡು ಇವತ್ತು ಹೈನುಗಾರಿಕೆ ಮಾಡ್ಕೊಂಡು ಒಂದು ಎಕರೆ ಹೊಲ ಮಾಡ್ಕೊಂಡು ಜೀವನ ಆರಾಮ ಮಾಡ್ಬೋದು. ಯಾರನ್ನ ಕೇಳಂಗಿಲ್ಲ, ಯಾವ ರಾಜಕೀಯ ಬೇಡ, ಯಾರು ಬೇಡ.
ಇನ್ನು ಮಾತಾಡೋರಿದ್ದಾರೆ, ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಡೆವಲಪ್ಮೆಂಟ್ ಆದ್ರೆ ಕೃಷಿಯಲ್ಲಿ ಸಾಕಷ್ಟು ಹಣ ಗಳಿಸ್ಬೋದು ಅಂತ ಸಾಕಷ್ಟು ಯೋಜನೆಗಳಿದಾವೆ. ಈಗ ಹೇಳಿದ್ರು ಸಾವಯವ ಪದ್ಧತಿಯಲ್ಲಿ ಈಗ ರಾಸಾಯನಿಕ ಮುಕ್ತವಾಗಿ ಏನ್ ಬೆಳೆ ಬೆಳೆದ್ರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟಕ್ಕೆ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ ಇಲ್ಲಿಂದ. ಯಾಕಂದ್ರೆ ಈಗ ನಮ್ಮ ಭಾಗದಲ್ಲೇ ಬಹಳಷ್ಟು ಜನ ಸಾವಯವ ಬೆಳಿತಾರೆ. ಅದು ನಮ್ಗೆ ನಾವು ಈ ವಿಷಕಾರಿ ಏನು ಈ ಕೆಮಿಕಲ್ ಜಾಸ್ತಿ ಯೂಸ್ ಮಾಡ್ತಿದೇವಲ್ಲ, ಅದರಿಂದ ಬೆಳವಣಿಗೆನೂ ಆಗಿಲ್ಲ. ನಾವು ಆರೋಗ್ಯ ಹಾಳು ಮಾಡ್ಕೊಂತಿದ್ದೇವೆ, ಲಾಭನೂ ಇಲ್ಲ. ಹಳೆ ಪದ್ಧತಿ ಏನಿತ್ತಲ್ಲ, ಇವತ್ತೆಲ್ಲ ಟ್ಯಾಕ್ಟ್ರಿ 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 ಅಂದು ಈ ಊರಲ್ಲಿ ಎತ್ತುಗಳೇ ಇಲ್ಲ.
ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಎಲ್ಲ ಹೇಳಿದ್ರು. ರೈತರ ಬಗ್ಗೆ ಕಾಳಜಿ ಏನಂದ್ರೆ, ಹೈನುಗಾರಿಕೆ ಎಲ್ಲರೂ ಮಾಡ್ತಾರೆ, ಎಲ್ಲರೂ ರೈತರ ಮಕ್ಕಳೇ, ಎಲ್ಲರೂ. ರೈತರು ಮಕ್ಳಿಗೆ ಯಾರು ಹೆಣ್ ಕೊಡಕ್ ಬರ್ತಾ ಇದಾರೆ ಹೇಳಿ. ಇಷ್ಟು ಜನದಾಗೆ ನನ್ ಮಗ ಇಂಜಿನಿಯರು, ಇಂಜಿನಿಯರಿಂಗ್ ಕೊಡ್ತೀನಿ, ಡಾಕ್ಟ್ರಿಗೆ ಕೊಡ್ತೀನಿ, ಅದಕ್ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ಎಲ್ಲಾರು ರೈತರ ಬಗ್ಗೆನೇ ಹೇಳಿದ್ರಲ್ಲ, ರೈತರ ಮಕ್ಳಿಗೆ ಯಾರು ಹೆಣ್ ಕೊಡ್ತೀವಿ ಅಂತ ಬರ್ತಾ ಇದಾರೆ ಹೇಳ್ರಿ. ಇಷ್ಟು ಜನದಾಗ ಯಾರು ಹೇಳ್ರಿ ಬೇಕಾದ್ರೆ ನೋಡ.
ಮುಖ್ಯ ವೃತ್ತ ಏನು ಅಂತಂದ್ರೆ, ನಮ್ಮ ತಾಲೂಕಿನಲ್ಲಿ ಪ್ರಗತಿಪರ ರೈತರಾಗಿರ್ತಾರೆ. ಅವರು ನಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೆಲವೊಂದು ಪ್ರಶಸ್ತಿಗಳನ್ನ ಪಡೆದಿರ್ತಾರೆ. ಸೊ ಅವರಿಗೆಲ್ಲ ಸನ್ಮಾನ ಮಾಡೋದಕ್ಕೆ ಇವತ್ತಿಗಿಂತ ಒಳ್ಳೆ ದಿನ ಬೇಕಾಗಿಲ್ಲ ಅನ್ಸುತ್ತೆ. ಹಾಗಾಗಿ ಏನು ಅಂತ ಅಂದ್ರೆ, 5 ಜನ ನಮ್ಮ ತಾಲೂಕಿನಲ್ಲಿ ಪ್ರಶಸ್ತಿನ ಪಡೆದಿರ್ತಾರೆ. ಶ್ರೀಯುತ ಅಣ್ಣಪ್ಪ ಬಿನ್ ಮಂಜಪ್ಪ ಅವರು ಸುಂಕದಕಟ್ಟೆ ಗ್ರಾಮದವರು, ಅವರು ಹೈನುಗಾರಿಕೆಯಲ್ಲಿ ಪ್ರಶಸ್ತಿಯನ್ನ ಪಡೆದಿರ್ತಾರೆ. ಅವರು ವೇದಿಕೆ ಮೇಲೆ ಬರ್ಬೇಕು, ಪ್ರಶಸ್ತಿನ ಸ್ವೀಕರಿಸಬೇಕು ಅಂತ ನಾನು ಕೋರ್ಕೊಂತಾ ಇದ್ದೇನೆ. ಮುಂದಿನವರು ರಾಜು ಬಿನ್ ವೀರಬಸಪ್ಪ, ಬೈರನಹಳ್ಳಿ ಗ್ರಾಮ, ಅರಣ್ಯ ಕೃಷಿಯಲ್ಲಿ ಅವರು ಪ್ರಶಸ್ತಿಯನ್ನ ಪಡೆದಿರ್ತಾರೆ. ಅವರು ಸಹ ವೇದಿಕೆಗೆ ಬರ್ಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊಂತಾ ಇದ್ದೇನೆ. ಚೆನ್ನಶಪ್ಪ, ನೆಕ್ಸ್ಟ್ ಚೆನ್ನ ಕೇಶಪ್ಪ ಬಿನ್ ರುದ್ರಪ್ಪ, ಗಡೆಕಟ್ಟೆ ಗ್ರಾಮ, ತೋಟಗಾರಿಕೆ ಇದರಲ್ಲಿ ಅವರು ಪ್ರಶಸ್ತಿನ ಪಡೆದಿರ್ತಾರೆ. ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಂತಾ ಇದ್ದೇನೆ. ಎನ್ ಪರಮೇಶ್ವರಪ್ಪ, ಕುಂದೂರು ಗ್ರಾಮ, ಕುರಿ ಸಾಕಾಣಿಕೆಯಲ್ಲಿ ಅವರು ಪ್ರಶಸ್ತಿಯನ್ನ ಪಡೆದಿರ್ತಾರೆ. ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಂತಾ ಇದ್ದೇನೆ. ಮುಂದಿನ ನಮ್ಮ ಪ್ರಗತಿಪರ ಮಹಿಳಾ ರೈತರು ಮೀನಾಕ್ಷಮ್ಮ ಬಿನ್ ಜಯಣ್ಣ, ಹುಣಸಘಟ್ಟ ಗ್ರಾಮ, ಸಾವಯವ ಕೃಷಿಯಲ್ಲಿ ಅವರು ಪ್ರಶಸ್ತಿನ ಪಡೆದಿರ್ತಾರೆ. ಅವರ ಪರವಾಗಿ ಅವರ ಕುಟುಂಬದ ಸದಸ್ಯರು ಆಗಮಿಸಿರ್ತಾರೆ. ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಂತಾ ಇದ್ದೇನೆ.
ರಾಜಣ್ಣ, ಸ್ವಲ್ಪ ಹಿಂದಕ್ಕೆ ಸರ್ಸಿಲ್ಲ.
ಹಿಂದಕ್ಕೆ ಬರ್ರಿ.
2024-25ನೇ ಸಾಲಿನಲ್ಲಿ ತಾಲೂಕು ಮಟ್ಟದ ಪ್ರಶಸ್ತಿಯನ್ನ ಪಡೆದಿರ್ತಾರೆ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲಿರೋ ಗಣ್ಯರೆಲ್ಲರೂ ಅವರಿಗೆ ಪ್ರಮಾಣ ಪತ್ರಗಳನ್ನ ನೀಡಿ ಅವರಿಗೆ ಅಭಿನಂದಿಸಬೇಕು ಅಂತ ಅಂದ್ಬಿಟ್ಟು ಕೋರ್ಕೊಂತೇನೆ.
ಎಲ್ಲ ಕೊಟ್ಬಿಡಿ, ಎಲ್ಲ ಕೊಡಿ, ಕೊಡ್ರಿ. ನೀವು ಹಿಂದೆ ಹೇಳ್ರಿ, ಕೊಟ್ಟು ಹಂಗೆ ಹಿಡ್ಕೊಳ್ರ.
ಎಷ್ಟು ಜನ? 5 ಜನ ಕೇಳೋಣ.
ಹಿಂದಕ್ಕೆ ಹಿಂದ್ಕೋಗ್ರಲ್ಲ, ಅವ ಹಿಡ್ಕೊಳ್ಳಿ ಸರ್ ಅದನ್ನು.
ಇವ್ರೇ ಯಾರು? ಇವರೇ ಚಾಲಕ್ ಕೆಲಸ. ನಿಮ್ಮ ತಲೆಗಳು ಬರ್ತಾವ.
ಅದು ಹೊಡ್ಕೊಳ್ರಿ.
ಯಾರ ಕೆಳಗೆ ನಮ್ಮ ತಲೆ.
ಪೇರ್ಲ ಬೆಳೀತಾ ಇದ್ದೀನಿ. ಅದು ರಾಯಪುರ ಛತ್ತೀಸ್ಗಢ ಇಂದ ತರಿಸಿದೆ. ಅಲ್ಲೊಂದು ಫಾರಂ ಇದೆ 1000 ಎಕರೆ, ಅವರೆಲ್ಲ ರಿಸರ್ಚ್ ಮಾಡಿ ಅದು ತಳಿ ಅಭಿವೃದ್ಧಿ ಮಾಡ್ತಾರೆ. ನೀವು ತೈವಾನ್ ವೆರೈಟಿ ಅಂತ ಬರುತ್ತಲ್ಲ, ಅದು 1 ಕೆಜಿಯಿಂದ 1.5 ಕೆಜಿವರೆಗೂ ಬೆಳಿತೀವಿ. ಮಿನಿಮಮ್ ಎಕರೆಗೆ ಒಂದು 30 ಟನ್ ವರೆಗೂ ನಾನು ಇಳುವರಿ ತಗೋತೀನಿ. ಅದು 2 ವರ್ಷಕ್ಕೆ ಅವರು ಕಸಿ ಮಾಡಿ ಸಸಿ ಕೊಟ್ಟ ಹಾಕಿದೆ, 2 ವರ್ಷಕ್ಕೆ ಇಳುವರಿ ಬಂತು. ಎಕರೆಗೆ ಕನಿಷ್ಠ ಅಂದ್ರೆ 5ರಿಂದ 6 ಲಕ್ಷ ಇಳುವರಿ ತೆಗಿಬೋದು, ಎಲ್ಲ ಖರ್ಚೆಲ್ಲ ಕಳೆದು.
ಬೈರುಗಳ ಗ್ರಾಮದಿಂದ ನಾವು ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಶ್ರೀಗಂಧ ಹಾಕಿದ್ದೀವಿ ಹಾಗೂ ಜಾಯ್ಕಾಯಿ ಮತ್ತು ಕೊಕ್ಕೋ, ಲವಂಗ ಈ ಮಳೆಗಾಲದಲ್ಲಿ ಹಾಕಿದ್ದೀವಿ. ಒಂದೇ ಬೆಳೆಯನ್ನ ಅವಲಂಬಿಸಿರಬಾರ್ದು ಅಂತೇಳಿ ಎಲ್ಲ ಬೆಳೆಯನ್ನು ಹಾಕಿದ್ದೀವಿ. ಶ್ರೀಗಂಧ ಕಮ್ಮಿ ಅಂದ್ರೆ 15 ವರ್ಷಕ್ಕೆ ಅದು ಕಟಾವು ಬರುತ್ತೆ. ಒಂದು ಮರದಿಂದ 10 ಕೆಜಿ ಸಿಗ್ಬೋದು ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ತಜ್ಞರು ಹೇಳಿದ್ದಾರೆ. ಹಂಗಾಗಿ ನಾವು ಅರಣ್ಯ ಕೃಷಿ ಸಹ ಅದರಲ್ಲಿ ಮಾಡಿದ್ವಿ.
ಹೈನುಗಾರಿಕೆ ಮಾಡಿದ್ದೀವಿ. ನಾನೆಲ್ಲ ಈ ಒಂದು 26 ಹಸು ಇದ್ದಾವೆ. ಡೈಲಿ 100 ಲೀಟ್ರ್ ಹಾಲು ಹಾಕ್ತೀನಿ, 100ರಿಂದ 110 ಲೀಟ್ರ್. ಮಂತ್ಲಿ 1 ಲಕ್ಷದಿಂದ ಒಂದು 10, ಒಂದು 20 ಆದಾಯ ಬರುತ್ತೆ.
ನಾನು ಒಂದು 10 ಎಕರೆ ಮೆಕ್ಕೆಜೋಳ, ಪಾಪಡ್ ಜೋಳ ಮಾಡೀನಿ, ಒಂದು 10 ಎಕರೆ ತೊಗರಿ ಮಾಡೀನಿ, ಕುರಿ ಫಾರ್ಮ್ ಮಾಡೀನಿ, ಎಲ್ಲ ಮಾಡ್ತಾರೆ. ಕೋಳಿ ಕುರಿ ಎಲ್ಲ ಇದ್ದಾವೆ.
ನನ್ನ ಹೆಸರು ಸತೀಶ ಅಂತ, ಹೊಸಘಟ್ಟ ಗ್ರಾಮ. ನಾನು ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ಅದರಲ್ಲಿ ಜೀವಾಮೃತ ಮಾಡ್ತೀನಿ. ಒಂದ್ಸರಿಗೆ 1000 ಲೀಟ್ರ್ ಜೀವಾಮೃತ ಮಾಡ್ತೀನಿ. ಪ್ರತಿ ತಿಂಗಳು 1000 ಲೀಟ್ರ್ ಜೀವಾಮೃತನ ಜೆಟ್ಟಲ್ಲಿ ವೆಂಚೂರಿ ಮೂಲಕ ಕೊಡ್ತೀನಿ. ಅಂತಂದ್ರೆ ಅದಕ್ಕೆ ನಾನು ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಸೋಸ್ಬಿಟ್ಟು ಆ ಥರ ಒಂದು ಮಾಡ್ತಾ ಇದ್ದೀನಿ. ಜೊತೆಗೆ ಅಡಿಕೆಯಲ್ಲಿ ಕಾಳು ಮೆಣಸು, ಅದು ಸಹ ಫಸಲು ಬಂದತೆ. ಆಮೇಲೆ ಬಾಳೆ, ಅಲ್ಲಲ್ಲಿ ಇಂಟರ್ ಕ್ರಾಪ್ ಆಗಿ ಬಾಳೆ ಹಾಕೊಂಡಿದ್ದೀನಿ. ಜೊತೆಗೆ ಮತ್ತೆ ತೆಂಗು ಇದೆ. ಇಷ್ಟು ಮಾಡ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯರು, ನಮ್ಮ ಕೃಷಿ ಅಧಿಕಾರಿಗಳು ಹಾಗೂ ರೈತರು ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಈಗ ಮತ್ತೆ ಅದನ್ನ ಮಾತಾಡೋದು ಸರಿಯಾಗೋದಿಲ್ಲ, ಆಲ್ರೆಡಿ ವಿಷಯ ಹಂಚಿಕೆ ಆಗಿದೆ. ಈಗ ನಮ್ಮ ಪ್ರಗತಿಪರ ರೈತರು 5 ಜನಕ್ಕೆ ನಾವು ಪ್ರಶಸ್ತಿಯನ್ನ ಕೊಟ್ವಿ. ಅವರು ಹೇಳಿದ್ರು ಒಬ್ಬೊಬ್ರು ಒಂದೊಂದು ವಿಭಾಗದಲ್ಲಿ ಆಗಿದ್ದಾರೆ. ಹೈನುಗಾರಿಕೆ ಇದೆ, ಕುರಿ ಸಾಕಾಣಿಕೆ ಇದೆ, ತೋಟಗಾರಿಕೆ ಇದೆ, ಅರಣ್ಯ ಕೃಷಿ ಇದೆ, ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಸೊ ಅವರಿಗೆಲ್ಲ ಸಾಧ್ಯ ಅಂತಂದ್ರೆ ನಮ್ಗೂ ಸಹ ಸಾಧ್ಯ ಇದೆ. ಹಾಗೆ ನಿಮ್ಮಲ್ಲಿ ಎಷ್ಟೊಂದು ಜನ ಅವನ್ನೆಲ್ಲ ಮಾಡ್ತಾ ಇದ್ದೀರಾ, ಆದ್ರೆ ಬೆಳಕಿಗೆ ಬಂದಿರೋದಿಲ್ಲ. ಸೊ ಯಾವುದೇ ರೈತರು ಇದಾಗ್ಲಿ ನಮ್ಮ ಮನೆಯಲ್ಲಿ ಏನು ಅಂತಂದ್ರೆ ಈಗ ಒಂದು 20% 30% ಜನ ಈಗ ಏನೋ ಹೈನುಗಾರಿಕೆ ಎಲ್ಲ ಆಕಳು ಕಟ್ಟೋದ್ ಬಿಟ್ಟಿದ್ರು ನಮ್ಮ ಹೊನ್ನಾಳಿ ನ್ಯಾಮತಿ ಭಾಗದಲ್ಲಿ ಒಂದು 70% ಜನದಲ್ಲಿ ಒಂದು ಎರಡು ಹಸುಗಳಂತೂ ಇದ್ದೇ ಇದಾವೆ. ಅದ್ರ ಜೊತೆಗೆ ಕೃಷಿ ಬೆಳೆಗಳು ಅಥವಾ ತೋಟಗಾರಿಕೆ, ಇತ್ತೀಚಿನ ದಿನದಲ್ಲಿ ತೋಟಗಾರಿಕೆ ಬೆಳೆಗಳ ಜೊತೆಗೆ ವಾಲ್ತಾ ಇದ್ದೇವೆ. ಸೊ ಏನು ಅಂತಂದ್ರೆ ಬರೀ ಒಂದು ಮೇಲೇನೆ ಅವಲಂಬನೆ ಆಗ್ದೇನೆ ಕೃಷಿ ಜೊತೆಗೆ ಏನು ಅಂತ ಅಂದ್ರೆ ಹೈನುಗಾರಿಕೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಅಥವಾ ಅರಣ್ಯ ಕೃಷಿ ಆಗಿರ್ಬೋದು, ಎಲ್ಲದನ್ನೂ ಸಹ ನಾವು ಒಟ್ಟಿಗೆ ಮಾಡ್ಕೊಂಡು ಹೋದ್ರೆ ಮಾತ್ರ ನಾವು ಕೃಷಿಯಲ್ಲಿ ಪ್ರಗತಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಹಾಗೇನೇ ನಿಮ್ಮಲ್ಲೂ ಸಹ ಪ್ರಗತಿಪರ ರೈತರು ಯಾರಾದ್ರೂ ಈ ತರ ಮಾಡ್ತಾ ಇದ್ರೆ ನಮಗೆ ಗಮನಕ್ಕಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ಕೃಷಿ ಇಲಾಖೆಗೆ ಮಾಹಿತಿ ಕೊಡಿ. ಮುಂದಿನ ವರ್ಷಗಳಲ್ಲಿ ನಿಮ್ಮನ್ನೂ ಸಹ ಇಲಾಖೆಯಿಂದ ಗುರುತಿಸುವಂತ ಕೆಲಸ ಆಗ್ಬೋದು, ಅಥವಾ ನಿಮಗೆ ಏನಾದ್ರೂ ಟೆಕ್ನಿಕಲ್ ಗೈಡೆನ್ಸ್ ಏನಾದ್ರೂ ಬೇಕಾದ್ರೆ ಅಥವಾ ನಮ್ಮ ಯೋಜನೆಗಳು ಯಾವ್ದಾದ್ರು ನಿಮಗೆ ಫಿಟಿನ್ ಆಗುವಂತದ್ದು ಇತ್ತು ಅಂತ ಅಂದ್ರೆ ನೀವು ಸಹ ಇಲಾಖೆಯ ಕೃಷಿ, ತೋಟಗಾರಿಕೆ, ಬೇರೆ ಬೇರೆ ಇಲಾಖೆಯ ಯೋಜನೆಗಳನ್ನು ಸಹ ಸೌಲಭ್ಯವನ್ನು ನೀವು ಪಡ್ಕೋಬಹುದಾಗಿದೆ. ಸೊ ನಾನು ಈ ಎಲ್ಲ ರೈತರ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದ್ರೆ, ಕೃಷಿ ಇಲಾಖೆಗಳ ಕಡೆ ಬನ್ನಿ, ಏನೇನ್ ಸೌಲಭ್ಯಗಳಿದಾವೆ ಕೇಳಿ ಕೇಳಿ ಇರುವಂತಹ ಸೌಲಭ್ಯಗಳನ್ನ ಯೋಜನಾ ಮಾರ್ಗಸೂಚಿಯನ್ನು ಪಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಂತಿದ್ದೇನೆ. ಇಷ್ಟೆಲ್ಲ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದವನ್ನ ನಾನು ತಿಳಿಸ್ತಾ ಇದ್ದೇನೆ.